ಹಾಯ್, ಹಲೋ, ನಮಸ್ತೆ my dear friends, welcome to today's vlog. ಇವತ್ತಿನ ವ್ಲಾಗಲ್ಲಿ ಆ್ಯಕ್ಚುಲಿ ಫಸ್ಟ್ ಟೈಮೇ ನಾನು ವಾಂಗಿಬಾತ್ ಪೌಡರ್ನ ಟ್ರೈ ಮಾಡಿ ವಾಂಗಿಬಾತ್ನ ಮಾಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಅದು ಏನೋ ಅಂದ್ಕೊಂಡು ಮಾಡಿದೆ. ಆ್ಯಕ್ಚುಲಿ ಯೂಟ್ಯೂಬ್ ನೋಡೆ, ಯಾವುದೋ ಭಟ್ರು ಅಡುಗೆ ಭಟ್ರದು ನೋಡಿಕೊಂಡು ಮಾಡಿದೆ, ಟ್ರೈ ಮಾಡೋಣ ಅಂತ. ಎಲ್ಲರೂ ನಮ್ಮ ಕೊಲೀಗ್ಸ್ ಹಿಂಗೆ ಮಾತಾಡ್ಬೇಕಾದ್ರೆ ಅಂತಾಯಿದ್ರು, ನಾವೆಷ್ಟೇ ಎಮ್ ಟಿ ಆರು ಆಚಿ ಇದೆಲ್ಲ ವಾಂಗಿಬಾತ್ ಪೌಡ್ರ್ ತಂದು ಮಾಡಿದ್ರು ಮನೇಲಿ ಮಾಡೋಷ್ಟು ಟೇಸ್ಟು ಚೆನ್ನಾಗಿರಲ್ಲ, ಟ್ರೈ ಮಾಡಿ ನೀವು ಅಂತ ಅಂದಿದ್ದರು. ಮತ್ತು ಅವರು ಹೇಳಿದ್ರು, ಇವೆಲ್ಲ ಹಾಕಿ ಮಾಡ್ತಾಯಿರ್ತೀನಿ, ಚೆನ್ನಾಗಿ ಬರುತ್ತೆ. ಆಮೇಲೆ ಕ್ವಾಂಟಿಟಿನೂ ಅಷ್ಟೇ, ಟೆನ್ ರುಪೀಸ್ಗೆ ಟ್ವೆಲ್ ರುಪೀಸ್ಗೆ ನಾವು ಎಷ್ಟು ಇಷ್ಟೇ ಎಷ್ಟು ಪೌಡ್ರು ಬರುತ್ತೆ, ಅದು ಟೇಸ್ಟು ಆ ಫ್ರೆಶ್ನೆಸ್ಸು ಚೆನ್ನಾಗಿರಲ್ಲ. ಅದಕ್ಕೆ ನೀವು ಈ ರೀತಿ ಟ್ರೈ ಮಾಡಿ ಶ್ವೇತಾ ಮೇಡಮ್ ಅಂತ ಅಂತಾಯಿದ್ರು. ನಾನು ಅದಕ್ಕೆ ನಾನು ಯಾವತ್ತೂ ಟ್ರೈ ಮಾಡಿಲ್ಲ. ಯಾವಾಗ್ಲೂ ಯಾವುದು ಎಮ್ ಟಿ ಆರ್ ವಾಂಗಿಬಾತ್ ಪೌಡ್ರನ್ನೇ ತೊಗೊಂಬಂದು ಒಂದು ಮಾಮೂಲಿ ಗೊಜ್ಜು ಮಾಡಿಬಿಟ್ಟು ಅನ್ನಕ್ಕೆ ಕಲಿಸ್ತಾಯಿದ್ದೆ. ಇಲ್ಲಾಂದರೆ ಕುಕ್ಕರಲ್ಲೇ ಮಾಡ್ತಾರೆ ವಾಂಗಿಬಾತು, ಅದೊಂಥರ ತುಂಬ ಚೆನ್ನಾಗಿರುತ್ತೆ. ಅದನ್ನು ಮಾಡಿಬಿಟ್ಟು ಚಟ್ನಿ ಮಾಡಿಬಿಡ್ತಾಯಿದ್ದೆ. ಇವತ್ತು ಏನೋ ಮಾಡೋಣ ಟ್ರೈ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೆ. ಅಂದರೆ ಪ್ಲ್ಯಾನ್ ಇರಲಿಲ್ಲ ನಂದು ವಾಂಗಿಬಾತ್ ಪೌಡ್ರ್ ಮಾಡೋಣ ಅಂತ. ಬಟ್ ಇದ್ದಕ್ಕಿದ್ದಂಗೆ ಹಿಂಗೆ ನೋಡ್ತಾ ಇದ್ನ, ಯಾವುದೋ ಒಂದು ವೀಡಿಯೋ ಸರಿ ಮಾಡ್ಬಿಡೋಣ, ಎಲ್ಲ ಐಟಮ್ಸ್ ಇದ್ದಂಗಿದೆ ಅಂತ ಟ್ರೈ ಮಾಡಿಬಿಟ್ಟೆ. ನೆಕ್ಸ್ಟು ನೋಡಿ ರೂಮೆಲ್ಲ ನೀಟಾಗಿ ಮಾಡಿ ಫಸ್ಟು ಆಮೇಲೆ ಬರ್ಕೊಂಡೆ ಎಲ್ಲ ಒಂದು ಕಡೆ. ಇದು ಅವರು ಭಟ್ರು, ಅಡುಗೆ ಭಟ್ರು ಯೂಟ್ಯೂಬಲ್ಲಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಗೇ ಹೇಳಿದ್ರು, ನಿಮಗೆ ಯೂಸ್ ಆಗುತ್ತೆ ಅಂತ ನಾನು ಈ ಥರ ಬರ್ಕೊಂಡು ತೋರಿಸ್ತಾ ಇದ್ದೀನಿ. ಇದೊಂದು ಕಾಲು ಕೆ ಜಿ ಅಷ್ಟು, ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ಆಗುತ್ತೆ ಅನಿಸುತ್ತೆ. ಕಾಲು ಕೆ ಜಿನೇ ಆಗುತ್ತೆ. ಎಲ್ಲ ಐವತ್ತೈವತ್ತು ಗ್ರಾಮು, ನೂರೈವತ್ತು ಗ್ರಾಮು ಬ್ಯಾಡಿಗೆ ಅದು ಇದು ಎಲ್ಲ ಹಾಕಿದ್ದಾರೆ. ಒಂದು ನೂರೈವತ್ತಿಂದ ಇನ್ನೂರು ಗ್ರಾಮಷ್ಟು ಪೌಡ್ರ್ ಹಾಕ್ಬೋದು ಅಂದ್ಕೊಂಡಿದ್ದೀನಿ. ನೀವು ನೋಡ್ಬೋದು, ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡು ಏನೋ ಒಂದು ನೋಡಿ ಟ್ರೈ ಮಾಡಿ. ಬಟ್ ನಾನೇನು ಮಾಡಿದೆ ಅಂದರೆ ಎಲ್ಲ ಐಟಮ್ಸೂ ಇದನ್ನು ಇದೊಂಥರ ಮಾಡಿಬಿಟ್ಟೆ ನಾನು. ಅದು ಟೈಮ್ ಬೇರೆ ಆಗೋಗಿತ್ತು, ಹಸ್ಬೆಂಡ್ ಬೇರೆ ಊಟಕ್ಕೆ ಬರ್ತಾರೆ, ವಾಂಗಿಬಾತ್ ಮಾಡೋಣ ಅಂದ್ಕೊಂಡು ನಾನು ಜಸ್ಟ್ ನೀವು ನಂಬಲ್ಲ ಒಂದು ಇಪ್ಪತ್ತು ನಿಮಿಷಕ್ಕೇ ಎಲ್ಲನೂ ಅನ್ನಕ್ಕೆ ಸೈಡಲ್ಲಿ ಇಟ್ಟಿದ್ದೀನಿ. ಆಮೇಲೆ ಈ ಸೈಡ್ ಎಲ್ಲ ಪೌಡ್ರು ಮಾಡಿಕೊಂಡು ಎಲ್ಲ ಫಜೀತಿ ಅಂದರೆ ದಬ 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 ಅಂತ ಕೆಲಸ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಆಮೇಲೆ ಇದು ಬಂದು ಈವ್ನಿಂಗು ಕಾಲೇಜಿಂದ ಬಂದು ಆಮೇಲೆ ಗ್ರೀನ್ ಟೀ ಕುಡ್ಕೊತಾನೆ ಈಗ ಫ್ರೈ ಮಾಡ್ತಾಯಿದ್ದೀನಿ, ತೋರಿಸ್ತೀನಿ ಏನೇನು ಅಂತ. ಒಂದು ಸ್ವಲ್ಪ ಒಂದು ಗ್ಲಾಸ್ ಅಳತೆ ತೊಗೊಳ್ಳಿ ಆಯಿತಾ, ಒಂದು ಚಿಕ್ಕ ಗ್ಲಾಸ್ ಕಾಫಿ ಕುಡಿಯೋ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಕಡಲೆಬೇಳೆ, ಮತ್ತು ಒಂದು ಗ್ಲಾಸಷ್ಟು ಉದ್ದಿನಬೇಳೆ, ಇದಕ್ಕೆ ಮತ್ತು ಆರರಿಂದ ಏಳು ಪೀಸಷ್ಟು ಚಕ್ಕೆ, ಮತ್ತು ಮೆಂತ್ಯ ಕಾಳು ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತ್ಯ ಕಾಳು, ಮೆಣಸು ಒಂದು ಅರ್ಧ ಟೀ ಸ್ಪೂನಷ್ಟು, ಜೀರಿಗೆ ಒಂದು ಅರ್ಧ ಟೀ ಸ್ಪೂನಷ್ಟು, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಯು ಆರು ಎಷ್ಟೊಂದು ಎಂಟರಿಂದ ಒಂಬತ್ತು ಹಾಕಿದ್ದೆ. ಮತ್ತು ಗುಂಟೂರು ಮೆಣಸಿನ್ಕಾಯಿ ಒಂದು ನಾಲ್ಕರಿಂದ ಐದು ಹಾಕಿದ್ದೆ. ಆಮೇಲೆ ಇನ್ನು ಉದ್ದಿನಬೇಳೆ ಅದೆಲ್ಲ ಚೆನ್ನಾಗಿ ಫ್ರೈ ಮಾಡಬೇಕು, ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಿದ್ದೆ. ಅದು ಅವ್ರು ಹೇಳಿದ್ರು ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಫ್ರೈ ಮಾಡ್ಕೋಬೇಕು ಅಂತ, ಬಟ್ ನನಗೆ ಈ ರೀತಿ ಮಾಡಿದ್ರೂ ತುಂಬಾ ಚೆನ್ನಾಗಿ ಬಂತು. ಇದಕ್ಕೆ ಮೇನ್ ಐಟಮ್ ಅಂದರೆ ಚಕ್ಕೆ ಮತ್ತು ಧನಿಯಾ ಅಂತೆ ಅವ್ರು ಹೇಳಿದ್ದು, ಬಟ್ ನನಗೂ ಅದೇ ಅನಿಸ್ತು. ಧನಿಯಾ ಇರಲಿಲ್ಲ ಆ್ಯಕ್ಚುಲಿ, ಧನಿಯಾ ಮಿಸ್ ಆಯಿತು. ಮತ್ತು ಮೇನ್ ಐಟಮ್ ಒಣಕೊಬ್ಬರಿ ಅದನ್ನೇ ಅದೇ ಇರಲಿಲ್ಲ. ಆಮೇಲೆ ಹೆಂಗೋ ನೋಡಿ ನಾನು ಏನೇನು ಮಾಡಿದೆ ಅಂತ ಅದೆಷ್ಟು ಹುರ್ಕೊಂಡೆ ಆಯಿತು. ಅದೇನೇನು ನಾನು ಪೇಪರಲ್ಲಿ ತೋರಿಸಿದ್ದೀನಿ, ನಾನು ಅದಿಷ್ಟನ್ನು ಹಾಕಿದ್ದೀನಿ. ಮೆಂತ್ಯ, ಉದ್ದಿನಬೇಳೆ ಅದೇನೇನು ತೋರಿಸಿದ್ನಲ್ಲ ಅದಿಷ್ಟನ್ನು ಹಾಕಿದ್ದೀನಿ. ಅದೆಲ್ಲ ತಣ್ಣಗಾಕಕ್ಕೆ ಬಿಟ್ಬಿಟ್ಟೆ ಚೆನ್ನಾಗಿ ಫ್ರೈ ಮಾಡಿಕೊಂಡು. ಇಲ್ಲಿ ಒಂದು ಎರಡು ಮೂರು ನಿಮಿಷಕ್ಕೆ ಪಟ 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 ಅಂತ ಅದು ಬೆಳ್ ಬಿಳಿ ಬದನೆಕಾಯಿ ಬರುತ್ತಲ್ಲ ವಾಂಗಿಬಾತ್ ಬದನೆಕಾಯಿ, ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಹಾಕಿ ಬದನೆ ಅದು ವಾಂಗಿಬಾತ್ ಮಾಡಿದ್ರೇ ಚೆನ್ನಾಗಿ ಬರೋದು. ಆಮೇಲೆ ಇನ್ನೊಂದು ಕಡೆ ಹುಣ್ಸೆಹಣ್ಣ ನೆನೆಸ್ಕೊಂಡೆ, ಆಮೇಲೆ ಸ್ವಲ್ಪ ಬೆಲ್ಲ ಇದೆಲ್ಲ ರೆಡಿ ಮಾಡಿಕೊಂಡೆ. ಆಮೇಲೆ ಒಣಕೊಬ್ಬರಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು ಅವ್ರು ಭಟ್ರು. ಒಣಕೊಬ್ಬರಿ ಇರಲಿಲ್ಲ, ಮನೇಲಿತ್ತು ಆ್ಯಕ್ಚುಲಿ, ಹುಡ್ಕೋಷ್ಟು ಟೈಮ್ ಇರಲಿಲ್ಲ. ಮೇಲೆಲ್ಲೋ ಇದು ಸ್ಲ್ಯಾಬ್ ಮೇಲೆಲ್ಲೋ ಇಟ್ಬಿಟ್ಟಿದ್ದಾರೆ ಹಸ್ಬೆಂಡು, ಎಲ್ಲ ಅದೆಲ್ಲ ಕ್ಲೀನ್ ಮಾಡಿ ಕೊ ಅದು ಕಾಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಮೇಲಿಟ್ಟಿದ್ದಾರೆ. ಅದು ನಾನು ಎಷ್ಟು ಹುಡುಕಿದ್ರು ಸಿಕ್ಕಕ್ಕೆ ಹೋಗಲಿಲ್ಲ. ಸರಿ ಅರ್ಜೆಂಟಲ್ಲಿ ನಾನೇನು ಮಾಡಿದೆ ಅಂದರೆ ಹಸಿ ಕಾಯಿನೇ ಹಾಕ್ಬಿಟ್ಟೆ. ಇದನ್ನು ಮಿಕ್ಸಿ ಮಾಡ್ಕೋಬೇಕಲ್ವ ಹೆಂಗಿದ್ರು, ಇದನ್ನೆಲ್ಲ ಹಾಕ್ಬಿಟ್ಟು ಹಸಿ ಕಾಯಿ ಹಾಕಿ ಹುಣಸೆಹಣ್ಣು ಮಿಕ್ಸಿಗೇ ಹಾಕ್ಬಿಟ್ಟೆ. ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ ಗೊಜ್ಜು. ಗೊಜ್ಜು ಅಷ್ಟೇ ತುಂಬ ಚೆನ್ನಾಗಿತ್ತು. ಆ ಕಲರ್ ಇರ್ಬೋದು, ಟೇಸ್ಟ್ ಇರ್ಬೋದು, ಸೇಮ್. ನಾವು ಇದು ನನಗೆ ಒಂದು ಸತಿ ಯಾವಾಗಲೂ ಆಸೆ ಇತ್ತು, ಈ ಹೋಟೆಲಲ್ಲಿ ಒಂದು ಸತಿ ತಿಂದಿದ್ದೆ. ಆಮೇಲೆ ಈ ಮತ್ತು ಮದುವೆ ಮನೆಗಳಲ್ಲಿ ಮತ್ತು ದೇವಸ್ಥಾನದಲ್ಲಿ ಮದುವೆ ಮನೆಯಲ್ಲೆಲ್ಲ ಇದೊಂಥರ ಡಿಫ್ರೆಂಟಾಗಿರುತ್ತೆ, ಅದೊಂಥರ ಟೇಸ್ಟು ಅದೇ ಥರ ಬಂದಿತ್ತು, ತುಂಬ ಚೆನ್ನಾಗಿತ್ತು. ಅದನ್ನೆಲ್ಲ ಈಗೆಲ್ಲ ರೆಡಿ ಮಾಡಿಕೊಂಡು ಕಲಸೋಷ್ಟರಲ್ಲಿ ಅಪ್ಪ ಕೆಲವು ಸತಿ ಎಷ್ಟು ಒಂದು ಪೀಕ್ ಟೈಮಾಗಿ ಹೋಗಿರುತ್ತೆ, ಒಂದೊಂದು ಸತಿ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಬೇಕಾಗಿರುತ್ತೆ. ಬಂದು ಯಾಕೋ ತುಂಬ ಸುಸ್ತಾಗಿ ಹೋಗಿತ್ತು, ಸುಮ್ಮನೆ ಕೂತ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ನೋಡಿದ್ರೆ ಟೈಮ್ ಆಗೋಗಿದೆ, ಇನ್ನು ಅರ್ಧ ಗಂಟೇಲಿ ಹಸ್ಬೆಂಡ್ ಬರ್ತಾರೆ ಅಂದಾಗ ಎಲ್ಲ ಪಟ ಪಟ ನೋಡಿ ಅಲ್ಲಿ ಹುಣ್ಸೆಹಣ್ಣು ನೆನೆಸ್ಕೊಂಡೆ. ಈಗ ಅದೇನು ಫ್ರೈ ಮಾಡ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಹೇಳಿದ್ನಲ್ಲ ಹುಣಸೆಹಣ್ಣು, ಆಮೇಲೆ ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬಿಟ್ಟೆ. ಆಮೇಲೆ ಸ್ವಲ್ಪ ಬಾಣಲಿ ಇಟ್ಟು ಅದಕ್ಕೆ ಚೆನ್ನಾಗಿ ಎಣ್ಣೆ ಹಾಕಬೇಕಂತೆ. ನನ್ನ ಫ್ರೆಂಡ್ಸ್ಗೂ ತೊಗೊಂಡೋಗಿದ್ದೆ ಗೊಜ್ಜು ಅನ್ನ ಎಲ್ಲ ಕರ್ ಕಲಿಸ್ಕೊಂಡು, ಅವ್ರು ಅದೇ ಅಂದಿದ್ದು ಇನ್ನೊಂದು ಸ್ವಲ್ಪ ಜಾಸ್ತಿ ಎಣ್ಣೆ ಹಿಡಿಸುತ್ತೆ ಇದಕ್ಕೆ, ನಾನು ಸ್ವಲ್ಪನೇ ಹಾಕಿದ್ದೆ. ಆಮೇಲೆ ಎಣ್ಣೆನ ಜಾಸ್ತಿ ಸ್ವಲ್ಪ ಬಾಣಲಿಗೆ ಎಣ್ಣೆ ಜಾಸ್ತಿ ಹಾಕಿ ಬದನೆಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಇದೇನು ಪೌಡ್ರ್ ಹಾಕಿರ್ತೀರ, ಕೆಲವರೆಲ್ಲ ಟೊಮೆಟೊ ಹಾಕ್ತಾರೆ, ಕಡಲೆ ಬೀಜ ಹಾಕ್ತಾರೆ.
ಇವ್ರು ಹೇಳಿದ್ದು ಹಾಗೆ, ಆ ಭಟ್ರು ಹೇಳಿದ್ದು ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸಾಸಿವೆ, ಜೀರಿಗೆ, ಜೀರಿಗೆ ಹಾಕಿಲ್ಲ ಅವರು, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಈ ಬದನೆಕಾಯಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಆಮೇಲೆ ಆ ಪೌಡ್ರನ್ನ ಹಾಕಿ ಹುಣಸೆಹಣ್ಣು, ನಾನು ಹುಣಸೆಹಣ್ಣು ಮಿಕ್ಸಿಗೇ ಹಾಕ್ಬಿಟ್ಟಿದ್ನಲ್ಲ, ಅದೊಂಥರ ಪೇಸ್ಟ್ ಥರ ಆಗೋಗಿತ್ತು. ನಾನು ವಾಂಗಿಬಾತ್ ಪೌಡ್ರ್ ಮಾಡೋಕ್ಕೋಗಿ ವಾಂಗಿಬಾತ್ ಪೇಸ್ಟ್ ಆಗೋಗಿತ್ತು ಅದು. ಸರಿ ಆಯಿತು ಅಂತ ಅದನ್ನೇ ಗೊಜ್ಜು ಥರ ಮಾಡ್ಕೊಂಡ್ವಿ, ತುಂಬ ಚೆನ್ನಾಗಿ ಬಂದಿತ್ತು. ಕೆಲವರೆಲ್ಲ ಟೊಮ್ಯಾಟೊ ಹಾಕ್ತಾರೆ, ಕೆಲವರು ಹುಣಸೆಹಣ್ಣು ಹುಳಿ ಹಾಕ್ತಾರೆ. ನನಗೇನೋ ಹುಣಸೆಹಣ್ಣೇ ಚೆನ್ನಾಗಿರುತ್ತೆ, ಅದಕ್ಕೆ ಸೂಟ್ ಆಗುತ್ತೆ ಅಂತ ಅನಿಸ್ತು. ಆಮೇಲೆ ಬೆಲ್ಲ ಹಾಕಲೇಬೇಕು, ಚೆನ್ನಾಗಿರುತ್ತೆ. ನಾನು ಹೇಳಿದ್ನಲ್ಲ, ಕಾಯಿ ಹುಡುಕದೆ ಸಿಕ್ಕಲಿಲ್ಲ, ಅದಕ್ಕೆ ನೋಡಿ ಈಗ ಕಾಯಿ ತೆಂಗಿನಕಾಯಿನೇ ಹೊಡ್ಕೊಂಡು ಅದನ್ನೇ ಮಾಡಿಕೊಂಡೆ. ಸೊ ಈ ರೀತಿ ಆಯಿತು. ಎಷ್ಟು ಸರಿ ನಾವು ಎಷ್ಟು ಒಂದು ಚಿಕ್ಕ ಚಿಕ್ಕ ಟಾಸ್ಕನ್ನು ಎಷ್ಟು ಸ್ಟ್ರಾಂಗಾಗಿ ಮೆಂಟಲಿ ಸ್ಟ್ರಾಂಗ್ ಇಟ್ಕೊಂಡು ಹ್ಯಾಂಡ್ಲ್ ಮಾಡಬೇಕಾಗತ್ತೆ. ಟೈಮ್ ಮ್ಯಾನೇಜ್ಮೆಂಟ್ ಇರ್ಬೋದು, ಎಷ್ಟು ಪ್ರೆಷರ್ ಬರ್ತಾ ಇರುತ್ತೆ, ಸ್ಟ್ರೆಸ್ ಬರ್ತಾ ಇರುತ್ತೆ. ಒಂಥರ ವರ್ಕಿಂಗ್ ಆದರೂ ಕೂಡ ನಾವು ಅಲ್ಲೂ ಮ್ಯಾನೇಜ್ ಮಾಡಿಕೊಂಡು ಇಲ್ಲೂ ಮ್ಯಾನೇಜ್ ಮಾಡಿಕೊಂಡು ಏನೋ ಒಂಥರ ಸ್ಟ್ರೆಸ್ ಥರ ಫೀಲ್ ಆಗ್ತಾ ಇರುತ್ತೆ. ಬಟ್ ನಾವು ಮೆಂಟಲಿ strong ಅಂತ ಆಪೋಸಿಟ್ ಪರ್ಸನ್ಗೆ ನಾವು ತೋರಿಸ್ಬೇಕಾಗತ್ತೆ, ಇಲ್ಲಾಂದರೆ ನಮ್ಮನ್ನು ಟ್ರೀಟ್ ಮಾಡೋ ರೀತಿಯೇ ಚೇಂಜ್ ಆಗೋಗುತ್ತೆ. ನಾವು ಮೆಂಟಲಿ strong ಇದ್ದೀವಿ, ಎಲ್ಲ ಸಿಚುವೇಶನ್ನು ಕರೆಕ್ಟಾಗಿ ಹ್ಯಾಂಡ್ಲ್ ಮಾಡ್ತೀವಿ ಅನಿಸುತ್ತೆ ನಮಗೂ. ಕೆಲವು ಸತಿ ನಾವು ತುಂಬ ಕುಗ್ಗೋದಂಗೆ ಆಗುತ್ತೆ. ಕೆಲವು ಸಿಚುವೇಶನ್ಸ್ ನಮ್ಗೆ ಹೆಂಗೆ ಮಾಡಿಬಿಡುತ್ತೆ ಅಂದರೆ ಎಲ್ಲ ಚೆನ್ನಾಗೇ ಹೋಗ್ತಾ ಇರುತ್ತೆ, ಏನೋ ಎಲ್ಲ ಏನೋ ನೆಟ್ಟಗಿಲ್ವಲ್ಲ ಲೈಫಲ್ಲಿ, ಎಲ್ಲ ರಾಂಗ್ ರಾಂಗ್ ಆಗ್ತಿದೆಯಲ್ಲ ಅಲ್ಲ ಅನಿಸ್ತಾ ಇರುತ್ತೆ. ಆ ಟೈಮಲ್ಲೂ ನಾವು ಮೆಂಟಲಿ strong ಆಗಬೇಕು. ಮೆಂಟಲಿ strong ಆಗೋದು ಅಂದರೆ ನಾವೇನೋ ಕುಗ್ಗಲ್ಲ, ನಾವು ಯಾವಾಗಲೂ ಸ್ಟ್ರಾಂಗಾಗೇ ಇರ್ತೀವಿ, ನಾವು ಅಂದರೆ ಲೈಫಲ್ಲಿ ಎಲ್ಲ ಕರೆಕ್ಟಾಗಿ ಫೇಸ್ ಮಾಡ್ತೀವಿ ಅಂತಲ್ಲ. ಲೈಫಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಬಂದೇ ಬರುತ್ತೆ. ಡೌನ್ಸ್ ಬಂದಾಗ ನಾವು ಕುಗ್ಗಿದಾಗ ಎಲ್ಲರೂ ಅದು ನಾರ್ಮಲ್ಲು, ಒಂಥರ ಡಿಪ್ರೆಸ್ಡ್ ಆಗೋದು, ಏನು ಎಲ್ಲ ಫೇಲ್ಯೂರ್ಸ್ನ ನೋಡೋಂಥದ್ದು, ಇದೆಲ್ಲ ಕಾಮನ್ನು. ಬಟ್ ಮೆಂಟಲಿ strong ಅಂತ ನಾವು ಯಾವಾಗ ಹೇ ಗೊತ್ತಾಗೋದು ಅಂದರೆ ಆಪೋಸಿಟ್ ಪರ್ಸನ್ಗೆ ಅಥವಾ ನಮಗೆ ನಾವು strong ಇದ್ದೀವಿ ಅಂತ ಯಾವಾಗ ಗೊತ್ತಾಗುತ್ತೆ ಅಂದರೆ, ನಾವು ಬಿದ್ದಾಗಲೂ ಕೂಡ ಎಷ್ಟು ಬೇಗ ಮತ್ತೆ ಎದ್ದೇಳ್ತೀವಿ ಅಲ್ವಾ, ನಾವು ಸೋತಾಗಲೂ ಕೂಡ ಎಷ್ಟು ಕಮ್ ಬೇಗ ನಾವು ಕಮ್ ಬ್ಯಾಕ್ ಆಗ್ತೀವಿ, ಹೇಗೆ ನಾವು ಮೂವ್ ಆನ್ ಆಗ್ತೀವಿ ಲೈಫಲ್ಲಿ, ಅದು ಇಂಪಾರ್ಟೆಂಟು. ನಾವು ಅನ್ಎಕ್ಸ್ಪೆಕ್ಟೆಡಾಗಿ ಲೈಫಲ್ಲಿ ಏನೇನೋ ಆಗ್ತಾ ಇರುತ್ತೆ, ನಮಗೆ ಅನಿಸುತ್ತೆ ಎಷ್ಟು ಚೆನ್ನಾಗಿತ್ತು, ನನಗೆ ರೀಸೆಂಟಾಗಿಯೇ ಏನೋ ಒಂದು ಎಕ್ಸ್ಪೀರಿಯೆನ್ಸ್ ಆಗ್ತಾಯಿತ್ತು, ಏನು ಲೈಫ್ ಎಷ್ಟು ಆರಾಮಾಗಿ ಆಗ್ತಾಯಿತ್ತು ಅಂತ ಅನಿಸ್ತಾ ಇರುತ್ತೆ. ಆಮೇಲೆ ಇದ್ದಕ್ಕಿದ್ದಂಗೆ ಏನೋ ಒಂದು ಝಲಕ್ಕು, ಅದು ನಮ್ಮನ್ನು strong ಮಾಡೋಕ್ಕೇ ಆದಂಥ ಕೆಲವೆಲ್ಲ ನೆಗೆಟಿವ್ ಎಕ್ಸ್ಪೀರಿಯೆನ್ಸಸ್ ಆಗ್ತಿರುತ್ತೆ, ಕೆಲವು ಪಾಸಿಟಿವ್ ಆಗ್ತಿರುತ್ತೆ. ನನ್ನ ಪ್ರಕಾರ ಪಾಸಿಟಿವ್ಗಿಂತ ಲೈಫಲ್ಲಿ ನೆಗೆಟಿವ್ ಎಕ್ಸ್ಪೀರಿಯೆನ್ಸಸ್ ಆಗ್ತಾ ಇರಬೇಕು. ನಮಗೆ ನೋವು ಬರಬೇಕು, ಕಷ್ಟ ಬರಬೇಕು, ದುಃಖ ಬರಬೇಕು, ಆಗಲೇ ನಮಗೆ ಅನಿಸುತ್ತೆ ಅಯ್ಯೋ ನಾವೂ ಇಷ್ಟು ಫೇಸ್ ಫೇಸ್ ಮಾಡೋಷ್ಟು ಶಕ್ತಿ ನಮ್ಮಲ್ಲೂ ಇದೆಯಾ ಅಂತ ಅನಿಸ್ತಾ ಇರುತ್ತೆ. ಸೊ ಯಾವುದೋ ಒಂದು ಥಾಟ್ಸ್ ಹಿಂಗೆ ಯಾರ್ದೋ ನನ್ನ ಫ್ರೆಂಡ್ ಡಿ ಪಿಯಲ್ಲಿ ನೋಡ್ತಾ ಇದ್ದೆ, ನಾವು ಎಷ್ಟು ಸ್ಟ್ರಾಂಗು ಅಂತ ನಮ್ಗೆ ಯಾವಾಗ ಗೊತ್ತಾಗೋದು ಅಂದರೆ, ನಮ್ಮನ್ನು ದೇವರು ಆ ಲೆವೆಲಿಗೆ ಪೀಕಲ್ಲಿ ಟೆಕ್ಸ್ಟ್ ಮಾ ಟೆಸ್ಟ್ ಮಾಡ್ತಾರಲ್ಲ ನಮಗೆ, ಮತ್ತು ಸಿಚುವೇಶನು ಲೈಫಲ್ಲಿ ಹೆಂಗಾಗೋಗುತ್ತೆ ಅಂದರೆ ನಾವು ಆ ಲೆವೆಲಿಗೆ strong ಫೇಸ್ ಮಾಡ್ತೀವಲ್ವ, ಆಗಲೇ ಗೊತ್ತಾಗೋದು. ಅಂದರೆ ಸಿಚುವೇಶನ್ ಡಿಮ್ಯಾಂಡ್ ಮಾಡ್ತಿರುತ್ತೆ, ನೀನು strong ಆಗು strong ಆಗು ಅಂತ. ಆಮೇಲೆ ಪ್ರತಿಯೊಂದೂ ಅಷ್ಟೇ, ಎಲ್ಲ ಈಸಿಯಾಗಿ ಎಲ್ಲರೂ ಮುಂದೆ ಕಣ್ಮುಂದೆ ಎಲ್ಲ ಚೆನ್ನಾಗಿ ಮಾತಾಡ್ತಿರ್ತಾರೆ, ಮುಂದೆ ಎಲ್ಲ ಹೊಗಳ್ತಾ ಇರ್ತಾರೆ, ಎಲ್ಲ ಇರ್ತಾರೆ, ಮತ್ತು ಹಿಂದೆ ಸಾವಿರಾರು ಮಾತಾಡ್ತಿರ್ತಾರೆ. ಅದನ್ನೆಲ್ಲ ಹೆಂಗೆ ಫೇಸ್ ಮಾಡ್ತೀವಿ ನಾವು, ಹೆಂಗೆ ಹ್ಯಾಂಡ್ಲ್ ಮಾಡ್ತೀವಿ, ಮೆಂಟಲಿ ಹೆಂಗೆ ಸ್ಟೇಬಲ್ ಆಗಿರ್ತೀವಿ. ಈಗ ಕೆಲವು ಸಿಚುವೇಶನ್ಸ್ ಎರಡಿರುತ್ತೆ ನೋಡಿ, ಮೆಂಟಲಿ strong ಅನ್ನೋದಕ್ಕೆ ಎರಡು ನಾವು ಕ್ಲಾರಿಟಿ ಯಾವಾಗಲೂ ನಾನು ಕೊಡ್ತಾ ಇರ್ತೀನಿ. ಎಷ್ಟೋ ಸಿಚುವೇಶನ್ಸು ನಮ್ಮ ಕಂಟ್ರೋಲಲ್ಲಿ ಇರಲ್ಲ. ನಾವು ಈಗ ಆಪೋಸಿಟ್ ಪರ್ಸನ್ನು ನಮಗೆ ಮರ್ಯಾದೆ ಕೊಡಬೇಕು, ಅದು ಗಟ್ಟಿಯಾಗಿ ಮಾತಾಡಬಾರ್ದು, ಕರೆಕ್ಟಾಗಿ ಮಾತಾಡಬೇಕು, ಈ ಥರ ಎಲ್ಲ ಇರೋದು ನಮ್ಮ ಕೈಯಲ್ಲಿಲ್ಲ, ಆ ಪರ್ಸನ್ ಕೈಯಲ್ಲಿರುತ್ತೆ. ಬಟ್ ನಾವು ಅವ್ನು ಹೇಗೆ ಮಾತಾಡಿದ್ರು, ಅವ್ರು ಹೇಗೆ ಮಾತಾಡಿದ್ರು, ನಾವು ಹೇಗೆ ರಿಯಾಕ್ಟ್ ಮಾಡೋದು ಅನ್ನೋದು ನಮ್ಮ ಕೈಯಲ್ಲಿರುತ್ತೆ. ಸೊ ನಮ್ಮ ಕೈಯಲ್ಲಿರೋದನ್ನು ಕರೆಕ್ಟಾಗಿ ಕಾಮಾಗಿ ಪೇಷನ್ಸಿಂದ ಸ್ಟೇಬಲ್ ಮೈಂಡ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಏನೋ ಹಂಗೆ ಆಗೋಯ್ತು, ನಾವು ಅಂದ್ಕೊಂಡಿರಲಿಲ್ಲ, ಏನೋ ಒಂದು ಕಷ್ಟ ಬಂತು ಲೈಫಲ್ಲಿ, ಫೈನಾನ್ಷಿಯಲಿ ಇರ್ಬೋದು, ಮಕ್ಕಳ ವಿಷಯ ಇರ್ಬೋದು, ಮನೇಲಿ ಜಗಳಗಳಿರ್ಬೋದು, ಹೆಂಗೆ ನಾವು ರಿಯಾಕ್ಟ್ ಆಗ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ಸಿಚುವೇಶನ್ನ ಕಾಮಾಗಿ ಇದ್ಕೊಂಡು ನಾವು ಹ್ಯಾಂಡ್ಲ್ ಮಾಡ್ಬೋದಾ, ಅಥವಾ ರಿಯಾಕ್ಟ್ ಆಗಲೇಬೇಕಾಗತ್ತೆ. ಯಾವಾಗಲೂ ನಾವು ಹಂಡ್ರೆಡ್ ಪರ್ಸೆಂಟ್ ಕಾಮಾಗಿ ಇರ್ತೀವಿ ಅಂತಲ್ಲ, ಯಾವ ರೀತಿ ರಿಯಾಕ್ಟ್ ಆಗ್ತೀವಿ, ಏನೇನು ವರ್ಡ್ಸ್ ಯೂಸ್ ಮಾಡ್ತೀವಿ, ಯಾವ ಟೋನಲ್ಲಿ ಮಾತಾಡ್ತೀವಿ, ಬಾಡಿ ಲ್ಯಾಂಗ್ವೇಜ್ ಇರ ಹೆಂಗೆ ಹೇಗಿರುತ್ತೆ, ಮತ್ತು ಹೆಂಗೆ ಥಿಂಕ್ ಮಾಡ್ತೀವಿ, ನಾವು ಏನು ಥಿಂಕ್ ಮಾಡ್ತೀವಿ ಅನ್ನೋದ್ರ ಮೇಲೇ ನಮ್ಮ ಲೈಫು ಡಿಪೆಂಡ್ ಆಗಿದೆ ಅಂತ ಎಷ್ಟೊಂದು ಬುಕ್ಕಲ್ಲಿ ನಾನು ಓದಿದ್ದೀನಿ. ನಮ್ಮ ಥಾಟ್ಸ್ ಮೇಲೇ ನಾವು ಹೆಂಗೆ ಥಿಂಕ್ ಮಾಡ್ತೀವಿ ಅದೇ ಥರ ರಿಯಾಕ್ಟ್ ಮಾಡ್ತೀವಂತೆ. ನಾವು ಈಗ ನೋಡಿ, ನಾನು ಈ ಥರ ಮಾತಾಡಬೇಕು, ಆ ಥರ ಮಾತಾಡಬೇಕು ಅಂತ ನಾವು ಅಂದ್ಕೊಂಡಿರ್ತೀವಿ, ಯಾವುದೋ ಪರ್ಸನ್ ಜೊತೆ ಲೈಫಲ್ಲಿ ಹಿಂಗೆ ಮಾತಾಡಬೇಕು ಅಂತ ಅಂದ್ಕೊಂಡಿರ್ತೀವಿ. ಬಟ್ ಆದರೂ ಮಾತಾಡದೇ ಇದ್ದರೂ ಕೂಡ ನಮಗೆ ಥಿಂಕ್ ಮಾಡಿದ್ರು ಕೂಡ ನಾವು ಆ ಥರ ನಡ್ಕೊತ ಹೋಗ್ತೀವಂತೆ. ಯಾವಾಗಲೂ ನಮ್ಮ ಥಾಟ್ಸ್ನ ಕಂಟ್ರೋಲ್ ಮಾಡ್ತಾ ಹೋಗಬೇಕು. ನಾವೇನು ಥಿಂಕ್ ಮಾಡ್ತೀವಿ ಅದನ್ನು ಕಂಟ್ರೋಲ್ ಮಾಡಿದ್ರೆ ಲೈಫ್ ಒಂದು ಸ್ಟೇಬಲಲ್ಲಿ ಹೋಗ್ತಾ ಇರುತ್ತೆ. ನೆಗೆಟಿವ್ ಆಗಿ ಥಿಂಕ್ ಮಾಡೋದು, ಓವರ್ ಥಿಂಕ್ ಮಾಡ್ತಾ ಇರೋದು, ಅಯ್ಯೋ ಇದು ಮಾಡಿದ್ರೆ ಹೆಂಗೆ, ಈ ಥರ ಕೆಟ್ಟದಾಗುತ್ತೇನೋ, ಇವ್ರು ನಮ್ಮ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡ್ತಾ ಇದ್ದಾರೇನೋ, ಇದನ್ನೆಲ್ಲ ನಾವು ತುಂಬ ನೆಗೆಟಿವ್ ಆಗಿ ಥಿಂಕ್ ಮಾಡಿದ್ರೆ ನಾವು ಮೆಂಟಲಿ strong ಇಲ್ಲ ಅಂತಲೇ ಅರ್ಥ. ಅವೆಲ್ಲ ಗ್ರ್ಯಾಜುವಲಿ ನಮ್ಮ ಮೈಂಡನ್ನ ನಾವು ಟ್ರೈನ್ ಮಾಡ್ಕೋಬೇಕು, ಇಲ್ಲ ನಾನು ಆ ಥರ ಥಿಂಕ್ ಮಾಡಬಾರ್ದು ಅಂತ. ಬಟ್ ನಾವು ಎಷ್ಟೇ ಅದನ್ನು ಥಿಂಕ್ ಮಾಡಬಾರ್ದು ಮಾಡಬಾರ್ದು ಅಂದ್ಕೊಂಡು ತಲೇಲಿ ಬರ್ತಾ ಇರುತ್ತೆ. ಸೊ ಅದನ್ನು ಥಿಂಕ್ ಮಾಡಬಾರ್ದು ಅನ್ನೋದು ಕೂಡ ಅನ್ಕೋಬಾರ್ದು, ಅದು ಕೂಡ ಥಾ ಒಂದು ಥಾಟ್ ಅಂತಲೇ ಅನ್ಬೋದು. ನಾನು ಥಿಂಕ್ ಮಾಡಬಾರ್ದು, ನಾನು ಥಿಂಕ್ ಮಾಡಬಾರ್ದು ಅನ್ನೋದನ್ನು ಕೂಡ ಒಂದು ಥಾಟೇ. ಸೊ ಅದಕ್ಕೆ ಏನು ಸೊಲ್ಯೂಷನ್ ಅಂದರೆ, ನಿಮ್ಮನ್ನು ನೀವು ತುಂಬ ಬ್ಯುಸಿಯಾಗಿ ಇಟ್ಕೊಂಡ್ಬಿಡ್ಬೇಕು, ನಿಮ್ಮನ್ನು ನೀವು ಟ್ರೈನ್ ಮಾಡ್ಕೋಬೇಕು. ನಾನು ಅದ್ರ ಬಗ್ಗೆ ಥಿಂಕ್ ಮಾಡಬಾರ್ದಲ್ಲ, ನನ್ನ ನೇಚರೇ ನಾನು ಥಿಂಕ್ ಮಾಡಲ್ಲ ಅಂತ ನಿಮ್ಮನ್ನು ನೀವು ಟ್ರೈನ್ ಮಾಡ್ಕೊಂಬಿಡ್ಬೇಕು. ಅದ್ರ ಬಗ್ಗೆ ಏನಾದರೂ ನಮ್ಮ ಕೈಯಲ್ಲಿ ಚೇಂಜ್ ಮಾಡೋಕ್ಕಾಗತ್ತೆ ಅಂದರೆ ಏನೋ ಒಂದು ಚೇಂಜಸ್ ಮಾಡ್ಕೋಬೋದು, ಏನೋ ಒಂದು ಸೊಲ್ಯೂಷನ್ ಹುಡ್ಕೋಬೋದು. ಬಟ್ ಕೆಲವು ಸತಿ ನಮ್ಮ ಕೈಯಲ್ಲಿರಲ್ಲ, ಏನೂ ಚೇಂಜಸ್ ಮಾಡೋಕ್ಕಾಗಲ್ಲ ಅಂದರೆ ಅಂಥದ್ರಲ್ಲಿ ಆ ಸಿಚುವೇಶನ್ ಜೊತೆನೇ ಹೆಂಗೆ ಲೈಫ್ನ ಲೀಡ್ ಮಾಡೋದು ಅಂತ ಪರ್ಸನ್ ಎಷ್ಟೊಂದು ಕಿರಿಕ್ ಪಾರ್ಟಿಗಳೆಲ್ಲ ನಮ್ಮ ಲೈಫಲ್ಲಿ ಬರ್ತಾ ಇರ್ತಾರೆ, ಹೆಂಗೆ ಅದನ್ನು ಹ್ಯಾಂಡ್ಲ್ ಮಾಡ್ಕೋಬೇಕು. ಕೆಲವೆಲ್ಲ ಜಸ್ಟು ಜೋಕಾಗಿ ತೊಗೋಬೇಕು, ಲೈಟಾಗಿ ತೊಗೋಬೇಕು ಸಿಚುವೇಶನ್ಸ್ನ. ಮುಂದೆ ಚೆನ್ನಾಗಿದ್ದು ಹಿಂದೆ ಬ್ಯಾಕ್ ಸ್ಟ್ಯಾಬಿಂಗ್ ಮಾಡೋ close friends, called close friends, ಎಷ್ಟೊಂದು ಜನ ರಿಲೇಟಿವ್ಸು, ಎಷ್ಟೊಂದು ಜನ ಇರ್ತಾರೆ.
ಅವ್ರನ್ನೆಲ್ಲ ಇಗ್ನೋರ್ ಮಾಡಿಕೊಂಡು ಏನಿದೆ ನಮ್ಮದೇನಿದೆ, ನಮ್ಮ ನಾವು ಕರೆಕ್ಟಾಗಿರಬೇಕು. ಆಮೇಲೆ ನಮ್ಮ ಮನಸ್ಸಾಕ್ಷಿಗೆ ನಾವು ಕರೆಕ್ಟಾಗಿರಬೇಕು. ಮೈಂಡನ್ನ ಯಾವಾಗಲೂ ಕಾಮಾಗಿ ಇಟ್ಕೋಬೇಕು. ಮಾತಾಡೋ ರೀತಿ, ನಡ್ಕೊಳ್ಳೋ ರೀತಿ ಯಾವಾಗಲೂ ಕಾಮಾಗಿದ್ದರೆ ನಮಗೆ ಒಂದು ಬ್ಯಾಲೆನ್ಸ್ಡ್ ಲೈಫ್ ಲೀಡ್ ಮಾಡ್ತಾಯಿದ್ದೀವಿ ನಾವು ಅಂತ ಅನಿಸ್ತಾ ಇರುತ್ತೆ. ಇಲ್ಲಾಂದರೆ ಯಾವಾಗಲೂ ಡಿಸ್ಟರ್ಬ್ಡ್ ಆಗಿರ್ತೀವಿ, ಒಂಥರ ಗಜಿಬಿಜಿ ಅನಿಸ್ತಾ ಇರುತ್ತೆ. ಯಾರ ಲೈಫೂ ಪರ್ಫೆಕ್ಟ್ ಇಲ್ಲ, ಯಾರೂ ನಾನು ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದ್ದೀನಿ, ನಾನು ಹಂಡ್ರೆಡ್ ಪರ್ಸೆಂಟ್ ಲೈಫ್ನ ಕರೆಕ್ಟಾಗಿ ಮೇಂಟೈನ್ ಮಾಡ್ತೀನಿ ಅಂತ ಯಾರೂ ಹೇಳೋಕ್ಕಾಗಲ್ಲ. ತಪ್ಪುಗಳು ಮಾಡೋದು ಸಹಜ, ಕುಗ್ಗೋಗ್ತೀವಿ, ಕಷ್ಟಗಳು ಬರುತ್ತೆ, ಸೋತೋಗ್ತೀವಿ, ಭಯ ಆಗ್ತಾ ಇರುತ್ತೆ, ಆಮೇಲೆ ಆ್ಯಂಗ್ಸೈಟಿ ಆಗ್ತಾ ಇರುತ್ತೆ, ಕಷ್ಟ ನೋವು ಇದೆಲ್ಲ ಬಂದರೂ ಕೂಡ ಹೆಂಗೆ ನಾವು ಹ್ಯಾಂಡ್ಲ್ ಮಾಡ್ತೀವಿ ಅದು ಇಂಪಾರ್ಟೆಂಟು. ಅದರಿಂದ ಏನು ಕಲಿತೀವಿ ಅದು ಇಂಪಾರ್ಟೆಂಟು. ತಪ್ಪುಗಳು ಮಾಡಿದ್ರೂ ಕೂಡ ಅದರಿಂದ ಏನೋ ಒಂದು ಕಲ್ತಿದ್ದೀವಿ, ಮುಂದೆ ಅದನ್ನು ರಿಪೀಟ್ ಮಾಡೋಕ್ಕೆ ಹೋಗಬಾರ್ದು. ಕಷ್ಟಗಳು ಬಂತು, ಅದರಿಂದ ಏನೋ ಪಾಠ ಕಲ್ತಿದ್ದೀವಿ, ಹೇಗೆ ಲೈಫ್ನ ಲೀಡ್ ಮಾಡೋದು ಅಂತ ಕಲ್ತಿದ್ದೀವಿ, ಆ ಎಕ್ಸ್ಪೀರಿಯನ್ಸ್ ಮೂಲಕ ಮುಂದೆ ಲೈಫ್ನ ಲೀಡ್ ಮಾಡ್ತಾ ಇರಬೇಕು. ಸೊ ಆ ರೀತಿಯೇ ನಾವು ಈ ರೀತಿ ನಡ್ಕೊತ ಹೋದರೆ ನಮಗೂ ಅನ್ಸುತ್ತೆ, ಹೌದಪ್ಪ ನಾನು ಮೆಂಟಲಿ strong ಇದ್ದೀನಿ, ಸಿಚುವೇಶನ್ ಬಂತು ಏನೋ ಒಂದು ಸಣ್ಣ ಪುಟ್ಟ ರೋಡಲ್ಲೇ ಏನೋ ಒಂದು ಏನೋ ಒಂದು ಆಗುತ್ತೆ, ಬಸ್ಸಲ್ಲೇ ಏನೋ ಒಂದು ಆಗ್ತಾ ಇರುತ್ತೆ, ಸಿಕ್ಕಾಪಟ್ಟೆ ಜಗಳಗಳಾಗ್ತಾ ಇರುತ್ತೆ, ಅದನ್ನು ಅದನ್ನೇ ಥಿಂಕ್ ಮಾಡಿಕೊಂಡು ಇಡೀ ದಿನ ಎಲ್ಲ ಎಲ್ಲ ಮೂಡ್ ಔಟ್ ಮಾಡಿಕೊಂಡು ಏನೂ ಯೂಸ್ ಇಲ್ಲ ಅಂತ ಅನಿಸುತ್ತೆ. ಥಿಂಕ್ ಮಾಡೋದ್ರಿಂದ ಏನಾದರೂ ಚೇಂಜ್ ಆಗುತ್ತಾ? ಆಮೇಲೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡುವಂಥ ಸಿಚುವೇಶನ್ಸ್ ಅದು ಅಂತ ಥಿಂಕ್ ಮಾಡ್ಕೊಬಿಡ್ಬೇಕು. ಆಮೇಲೆ ನಮಗೆ ನಾವೇ ಅನಿಸುತ್ತೆ, ಇಲ್ಲಪ್ಪ ನಾನು ಮೆಂಟಲಿ strong ಇದ್ದೀನಿ, ನನ್ನ ಕೈಲಾಗುತ್ತೆ, ನನ್ನ ಕೈಲಾಗುತ್ತೆ. ನೀವು ಏನು ನಿಮ್ಮ ಮೈಂಡ್ಗೆ ಹೇಳ್ಕೊತಾ ಇರ್ತೀರೋ ನೀವು ಆ ಥರ ಆಗ್ತಾ ಇರ್ತೀರ. ಅದು ನಿಜ, ಎಷ್ಟು ನಿಜ ಗೊತ್ತಾ? ಇಲ್ಲ ನನ್ನ ಕೈಲಾಗಲ್ಲ, ನಾನು ತುಂಬ ವೇಸ್ಟ್ ಲೈಫ್ನ ಲೀಡ್ ಮಾಡ್ತಾ ಇರ್ತೀನಿ, ನನ್ನ ಲೈಫೇ ಇಷ್ಟು, ಈ ಥರ ಎಲ್ಲ ನೆಗೆಟಿವ್ ಆಗಿ ಹೇಳ್ಕೊತಾ ಇದ್ದರೆ ನಮ್ಮದು ಏನು ನೋಡ್ಕೊಳ್ಳಿ ನೀವು ಬೇಕಾದ್ರೆ ನೆಗೆಟಿವ್ ಆಗೇ ಆಗ್ತಾ ಇರುತ್ತೆ ಅದು. ಅದೊಂಥರ ನೆಗೆಟಿವ್ ಎನರ್ಜಿ ಥರ. ಇಲ್ಲಪ್ಪ ನನ್ನ ಕೈಯಲ್ಲಿ ಆಗುತ್ತೆ, ಗ್ರ್ಯಾಜುವಲಿ ನಾನು ಏನೋ ಮಾಡದೇ ಇರೋದಕ್ಕಿಂತ ಏನೋ ಒಂದು ಡೈಲಿ ಇಂಪ್ರೂವ್ಮೆಂಟ್ ಮಾಡ್ಕೊ, ಪಾಯಿಂಟ್ ಒನ್ ಪರ್ಸೆಂಟೇ ಇರಲಿ, ಬೇಗ ಎದ್ದೇಳೋದು, ಆ್ಯಕ್ಟಿವ್ ಆಗಿರೋದು, ಆಮೇಲೆ ಟೈಮ್ ಸರಿಗೆಲ್ಲ ಕೆಲಸ ಮಾಡ್ಕೊಳ್ಳೋವಂಥದ್ದು, ಪಾಸಿಟಿವ್ ಆಗಿ ಥಿಂಕ್ ಮಾಡೋದು, ಅದೊಂಥರ ನಾವು ನಮಗೆ ನಾವೇ ನಾವು ಕೊಡುವಂಥ ಮೋಟಿವೇಶನ್ಸು. ಸೆಲ್ಫ್ ಲವ್ ಇರಬೇಕು, ಸೆಲ್ಫ್ ಕೇರ್ ಇರಬೇಕು. ನಿಮ್ಮ ಬಗ್ಗೆ ನೀವು ಥಿಂಕ್ ಮಾಡೋ ಶೈಲಿ, ನಿಮ್ಮ ಬಗ್ಗೆ ನೀವು ಕೇರ್ ತೊಗೊಳ್ಳೋ ರೀತಿ, ನಿಮ್ಮ ಹೆಲ್ತ್ ಬಗ್ಗೆ, ಇದೆಲ್ಲನೂ ನೀವು ಹೆಂಗೆ ಬ್ಯಾಲೆನ್ಸ್ ಮಾಡ್ತೀರಾ ಅನ್ನೋದೇ ಮೆಂಟಲಿ strong ಅಂತ ಹೇಳುವಂಥದ್ದು. ಇದೆಲ್ಲ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡಿದ್ರೆ ಯಾರಿಗಾದ್ರೂ ಅನಿಸೇ ಅನಿಸುತ್ತೆ, ಇಲ್ಲ ಈ ಹುಡುಗಿ strong ಇದ್ದಾರೆ, ಈ ಹುಡುಗ ತುಂಬ strong ಇದ್ದಾರೆ, ಮೆಂಟಲಿ ಎಲ್ಲ ಎಷ್ಟು ಚೆನ್ನಾಗಿ ಮ್ಯಾನೇಜ್ ಮಾಡ್ತಾರೆ. ಆಪೋಸಿಟ್ ಪರ್ಸನ್ಗೆ ಅನ್ನೋ ಅನ್ಸೋಕ್ಕಿಂತ ನಮಗೆ ಅನಿಸುತ್ತೆ ನಾವು ಕರೆಕ್ಟಾಗಿ ಮ್ಯಾನೇಜ್ ಮಾಡ್ಕೋಬೋದು ಅಂತ. ಸೊ ಈ ರೀತಿ ಆಗಿತ್ತು. ಅನಿಸ್ತು ಯಾಕೋ ನಾವು ಎಷ್ಟು strong ಇದ್ದರೂ ಕೂಡ ಎಷ್ಟು ಲೆಸನ್ಸ್ ಲೈಫ್ ಕಲಿಸ್ತಾ ಇರುತ್ತೆ. ಮೂವ್ ಆನ್ ಆಗ್ತಾ ಇರಬೇಕು, ಅದೇ ಒಂದು ಚಾಲೆಂಜ್ ಇರಬೇಕು, ಇಲ್ಲಾಂದರೆ ಲೈಫು ತುಂಬ ಸಪ್ಪೆ ಆಗೋಗುತ್ತೆ. ಸೊ ಆ ರೀತಿ ಆಗಿತ್ತು ಫ್ರೆಂಡ್ಸ್ ವ್ಲಾಗು. ನೋಡಿ ಸೂಪರಾಗಿತ್ತು, ಟ್ರೈ ಮಾಡಿ.
ಆಮೇಲೆ ಅದು ಲಿಸ್ಟ್ ನೋಡಿ, ಸ್ಕ್ರೀನ್ಶಾಟ್ ಆದರೆ ತೊಗೊಳ್ಳಿ. ಇದೆಲ್ಲ ಐಟಮ್ಸ್ ಒಂದು ಹೆಚ್ಚು ಕಡಿಮೆ ಆದ್ರೂ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಎಣ್ಣೆಲಿ ಬದನೆಕಾಯಿ ಫ್ರೈ ಮಾಡಿದ್ರೆ ಅಂತೂ ಆ ಮಜಾನೇ ಬೇರೆ ಅಂತ ಹೇಳ್ಬೋದು. ಜೊತೆಗೆ ಕಾಯಿ ಚಟ್ನಿ ಮಾಡಿದ್ದೆ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ದಯವಿಟ್ಟು ಹೊಸಬ್ರಾಗಿರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಈ ರೀತಿಯೇ ಸಪೋರ್ಟ್ ಮಾಡ್ತಾಯಿರಿ. ನಮಸ್ಕಾರ.